ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಸ್ಪರ್ಧೆ, ವೇಷಭೂಷಣ ಸ್ಪರ್ಧೆ, ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ವೇಷಭೂಷಣವನ್ನು ತುಂಬ ಸೊಗಸಾಗಿ, ತುಂಬ ಅರ್ಥಪೂರ್ಣವಾಗಿ ತಾವೆಲ್ಲ ಇಲ್ಲಿ ಬಂದು ಬರೀ ವೇಷ ಧರಿಸೋದಷ್ಟೇ ಅಲ್ಲ, 1ನೇ ಕ್ಲಾಸು, 2ನೇ ಕ್ಲಾಸು ಓದ್ತಾ ಇದ್ರೂ ಸಹ ಅವರ ವಿಚಾರವನ್ನು ಸಹ ನೀವು ಹೇಳಿದ್ದೀರಲ್ಲ, ಹಂಗಾಗಿ ಈ ಒಂದು ವೇಷಭೂಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಆನಂತರ ಫಸ್ಟು, ಸೆಕೆಂಡು, ತರ್ಡು ಗೆದ್ದಂಥ ಮಕ್ಕಳಿಗೂ ಸಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ನಿಮಗೊಂದು ಕಿವಿ ಮಾತು, ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ, ಪಾಲ್ಗೊಳ್ಳೋದು, ಭಾಗವಹಿಸೋದು ಬಹಳ ಮುಖ್ಯ. ನಾವು ಸೋಲ್ತೀವಿ, ಗೆಲ್ತೀವಿ ಅನ್ನುವಂಥದ್ದನ್ನು ನಾವು ಮನಸ್ಸಿನಲ್ಲಿ ಇಟ್ಕೋಬಾರ್ದು. ಯಾಕೆ ಅಂತಂದರೆ ಗೆಲ್ಲೋದು ಯಾರೋ ಒಬ್ಬರೇ. ಮೊದಲನೇ ಬಹುಮಾನ ಯಾರಿಗೆ ಬರ್ತದೆ ಅಂದರೆ ಒಬ್ಬರಿಗೆ ಬರೋದು, ಎಲ್ರಿಗೂ ಬರೋಲ್ಲ. ಆದರೆ ಇವತ್ತು ನಾವು ಮಾಡುವಂಥ ಪ್ರಯತ್ನ ಇದೆಯಲ್ಲ, ಅದು ನಾಳೆ ನಮಗೆ ಗೆಲುವಾಗಿ ಬರ್ತದೆ. ಇಂದಿನ ಸೋಲು ನಾಳಿನ ನಮಗೆ ಗೆಲುವು ಅನ್ನೋದನ್ನು ನಾವು ಅರ್ಥಕೊಳ್ಬೇಕು. ಇವತ್ತು ನನಗೆ ಬಹುಮಾನ ಬರಲಿಲ್ಲ ಅಂತೇಳಿ ಮುಂದೆ ನಾನು ಯಾವುದೇ ಸ್ಪರ್ಧೆಗೂ ಭಾಗವಹಿಸಲ್ಲ ಅನ್ನುವಂಥದ್ದು ಯಾರು ಸಹ ಆ ಥರದ ತೀರ್ಮಾನಗಳಿಗೆ ಬರಬಾರ್ದು. ಇವತ್ತು ನಾನು ಸೋತಿದ್ದೀನಿ ಅಂತಂದರೆ ನಾಳೆ ಗೆಲ್ಲಲಿಕ್ಕೆ ನನ್ನ ಒಂದು ಪ್ರಯತ್ನ ನಿರಂತರವಾಗಿ ಮಾಡಬೇಕು ಅಂತೇಳಿ ಒಂದು ನಿಶ್ಚಲವಾದಂಥ ಮತ್ತು ಒಂದು ಛಲ ಮನಸ್ಸು ನಾವು ಮಾಡಿದಾಗ ಮಾತ್ರ ನಾವು ಏನು ಸಾಧನೆ ಮಾಡಬೇಕು, ಏನು ಗುರಿ ಇಟ್ಕೊಂಡಿರ್ತೀವಿ ಅದನ್ನು ತಲುಪಲಿಕ್ಕೆ, ಅದನ್ನು ಗೆಲ್ಲಲಿಕ್ಕೆ, ಅದನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಮೊದಲನೇದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಈ ಒಂದು ಪುಟ್ಟ ಸಮಾರಂಭಕ್ಕೆ ನನ್ನ ಆತ್ಮೀಯ ಗೆಳೆಯ ಗುರುಪ್ರಸಾದ್ ಅವರು ಕರೆದಿದ್ದಾರೆ. ಶ್ರೀ ಲಕ್ಷ್ಮೀ ಲಲಿತ ನಾಟ್ಯ ಕಲಾ ಸಂಘ ಇದು ಒಂದು ವರ್ಷ ಆಯಿತು ಅಂತ ಅನ್ಕೊಂತೀನಿ, 2 ವರ್ಷ. 2 ವರ್ಷ ಕಂಪ್ಲೀಟ್ ಆಗಿ 3ನೇ ವರ್ಷ ರನ್ನಿಂಗಲ್ಲಿದೆ. ಇವರು ಒಂದು ಯೂಟ್ಯೂಬ್ ಚಾನಲನ್ನು ಸಹ ಓಪನ್ ಮಾಡಿದ್ದಾರೆ. ತುಂಬ ಸಕ್ರಿಯವಾಗಿ ಈ ಕಳೆದ 2 ವರ್ಷಗಳಿಂದ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ದೊಡ್ಡಬಳ್ಳಾಪುರ ಮತ್ತು ನಮ್ಮ ಸುತ್ತಮುತ್ತ ಎಲ್ಲ ಗ್ರಾಮಗಳಲ್ಲಿ ಎಲ್ಲೇ ಸಾಂಸ್ಕೃತಿಕ ರಾಜ್ಯೋತ್ಸವ, ಮುತ್ಯಾಲಮ್ಮನ ಕಾರ್ಯಕ್ರಮ ಅಥವಾ ಗಣೇಶೋತ್ಸವ, ಎಲ್ಲೇ ಕಾರ್ಯಕ್ರಮಗಳು ನಡೆದರೂ ಸಹ ನಮ್ಮ ಈ ಲಕ್ಷ್ಮೀ ಲಲಿತ ನಾಟ್ಯ ಕಲಾ ಸಂಘಕ್ಕೆ ಆಹ್ವಾನ ಬರುತ್ತೆ. ಆ ಒಂದು ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತುಂಬ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಕುಟುಂಬ ಈ ಒಂದು ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರುವಂಥದ್ದು ನಿಜಕ್ಕೂ ಶ್ಲಾಘನೀಯ ಅಂತೇಳಿ ನಾನಂತೂ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಯೂಟ್ಯೂಬ್ ಚಾನಲ್ಲು ಮತ್ತು ಬಹಳ ಮಕ್ಕಳಿಗೆ SGK Sgk Teju ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ತುಂಬ ಚಟುವಟಿಕೆಯಿಂದ ಸಕ್ರಿಯವಾಗಿ ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ಇನ್ನಷ್ಟು ಬೆಳೀಲಿ, ಉಳೀಲಿ ಅನ್ನುವಂಥ ಆಶಯವನ್ನು ನಾನು ವ್ಯಕ್ತಪಡಿಸ್ತೀನಿ. ಇನ್ನೊಂದು ವಿಶೇಷತೆ ಇದೆ ಇಲ್ಲಿ. ನಾವು ವೇಷಭೂಷಣ ಸ್ಪರ್ಧೆ ನೋಡಿದ್ವಿ, ತುಂಬ ಸೊಗಸಾಗಿತ್ತು. ಯಾಕೆಂದರೆ ನಾವು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಿಮ್ಮ ವಯಸ್ಸಿನಲ್ಲಿ ನಾವು ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ, ಸತ್ಯ ಹೇಳ್ತೀನಿ ನಾನು. ಆದರೆ ನೀವು ತುಂಬ ಚೆನ್ನಾಗಿ ಸೊಗಸಾಗಿ ಮಾತಾಡಿದ್ದೀರಾ, ತುಂಬ ಅರ್ಥಪೂರ್ಣವಾಗಿ ಮಾತಾಡಿದ್ದೀರಾ. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ವಿಚಾರವನ್ನು ನೀವು ಎರಡು ಮಾತುಗಳಲ್ಲಿ ಹೇಳಿದ್ದೀರಾ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಲೇಸು ಅಂತೇಳಿ ನಾವೆಲ್ಲ ಕೇಳಿದ್ದೀವಿ. ಅದನ್ನು ಎತ್ತಿ ಹಿಡಿದಂಥವರು ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು. ಅದನ್ನು ನಾವು ಅಳವಡಿಸ್ಕೊಳ್ಬೇಕು, ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕು. ಅಂದಿನ ಮುಖ್ಯ ಕಸುಬು ವ್ಯವಸಾಯ, ಬೇಸಾಯ. ಎಲ್ಲರೂ ಸಹ ದುಡಿದು ಚೆನ್ನಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂತ ಅವರು ಬಯಸ್ತಾ ಇದ್ರು. ಅದನ್ನು ತಾವು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿದ್ದೀರಿ. ಅದಕ್ಕೆ ಎಷ್ಟು ಪ್ರಾಕ್ಟೀಸ್ ಮಾಡಿದಿರೋ ಗೊತ್ತಿಲ್ಲ ನನಗೆ. ಯಾಕೆಂದರೆ ಇಲ್ಲಿ ಬಂದು ನಾಲ್ಕು ಮಾತು ಆಡಬೇಕು ಅಂತಂದರೆ ಮಕ್ಕಳು ಅದು ನೋಡ್ರಿ, ಒಂದೇ ದಿನದಲ್ಲಿ, ಒಂದು ದಿನ ಅವಕಾಶದಲ್ಲೇ ಇಷ್ಟೆಲ್ಲ ನೀವು ಪ್ರಯತ್ನ ಮಾಡಿದ್ದೀರ.
ಒಂದೇ ದಿನ.
ನಿಜವಾಗ್ಲೂ ಧನ್ಯವಾದ ನಿಮಗೆ. ಈ ಒಂದು ದಿನದಂದು ನನ್ನನ್ನು ಸಹ ಆಹ್ವಾನ ಮಾಡಿದ್ದೀರಾ, ನಿಮಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹಾರೈಸ್ತೇನೆ. ಜೊತೆಗೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಂಜುನಾಥ್ ಅವರು, ನಾವೆಲ್ಲ ಮಂಜಣ್ಣ ಅಂತ ಕರಿತೀವಿ. ಇವರ ಹುಟ್ಟುಹಬ್ಬ ನಾಳೆ. ನಾಳೆ ಹುಟ್ಟುಹಬ್ಬ. ನಾವು ಅಡ್ವಾನ್ಸ್ ಆಗಿ ಇವತ್ತು ನಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ನಮ್ಮ ಮಂಜುನಾಥ್ ಅವರು ಎಲ್ಲ ರಂಗಗಳಲ್ಲೂ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ನಗರ ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು ನಮ್ಮ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಕಮಿಟಿಯ ಸದಸ್ಯರಾಗಿ, ಡೈರೆಕ್ಟರ್ ಆಗಿ, ಸದಸ್ಯರಾಗಿ, ದೇವಾಂಗ ಮಂಡಳಿಯ ಡೈರೆಕ್ಟರ್ ಆಗಿ, ಹಲವು ರೀತಿಯ ಚಟುವಟಿಕೆಗಳಲ್ಲಿ ನೋಡ್ರಿ, ಈಗ ನಮ್ಮ ಲಲಿತ ನಾಟ್ಯ ಕಲಾ ಸಂಘದ ಖಜಾಂಚಿಗಳಾಗಿ ಸಾಕಷ್ಟು ಸಕ್ರಿಯವಾಗಿ ಜನರ ಜೊತೆ ಇರ್ತಾರೆ. ನೀವು ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿ ಮಂಜಣ್ಣ ಈ ರೀತಿ ಒಂದು ಕೆಲಸ ಆಗಬೇಕು ಅಂತಂದರೆ ಹಣ ಬಂದೆ ಅಂತೇಳಿ ಕೈಗೆ ಸಿಗುವಂಥ ಒಬ್ಬ ಎಲ್ಲ ಆತ್ಮೀಯ ವ್ಯಕ್ತಿ ನಮ್ಮ ಮಂಜುನಾಥ್ ಅವರು. ಅವರು 100 ಕಾಲ ಬಾಳಬೇಕು, ಇದೇ ರೀತಿ ಜನರಿಗೆ ಸ್ಪಂದಿಸಬೇಕು, ಜನರಿಗೆ ಸಿಗಬೇಕು, ಅವರ ಸೇವೆ ನಿರಂತರವಾಗಿ ಇರಬೇಕು ಅಂತೇಳಿ ನಾವು ತಮ್ಮೆಲ್ಲರ ಪರವಾಗಿ ಹಾರೈಸ್ತಾ ಇದ್ದೀವಿ. ಇನ್ನೊಂದು ನಾವು ಈ ಸಂದರ್ಭಕ್ಕೆ ನೆನಪು ಮಾಡ್ಕೊಳ್ಬೇಕು ನೋಡ್ರಿ, ನಮ್ಮ ಕೃಷ್ಣ ಅವರು, ಕೃಷ್ಣಮೂರ್ತಿ ಅವರಲ್ವ, ಕೃಷ್ಣ ಅವರು 75 ಬಾರಿ ರಕ್ತದಾನವನ್ನು ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ಕೊಂಗಾಡಿಯಪ್ಪ ಕಾಲೇಜಿನಲ್ಲಿ ಮಹಾಬಲೇಶ್ವರ್ ಅಂತಿದ್ದಾರೆ, ಅವರು 85 ಇರಬೇಕು ಅನ್ನಿಸ್ತದಲ್ವ?
ಅದೇ ಅವರು 80ಕ್ಕಿಂತಲೂ ಹೆಚ್ಚು, 85 ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದು ನಂಬರ್ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಎಲ್ಲೇ ರಕ್ತದಾನ ಶಿಬಿರಗಳು ನಡೆದರೂ ಸಹ ಅಲ್ಲಿ ಹೋಗಿ ರಕ್ತದಾನವನ್ನು ಮಾಡುವಂಥದ್ದು ಇದು ನಿಜವಾಗ್ಲೂ ಅತ್ಯಂತ ಶ್ರೇಷ್ಠತೆಯಲ್ಲಿ ಶ್ರೇಷ್ಠವಾದಂಥ ಕೆಲಸ ಇದು. ಕೆಲವರಿಗೆ ಇದರ ವಿಚಾರ ಗೊತ್ತಿಲ್ಲ. ರಕ್ತದಾನ ಮಾಡಿದ್ರೆ ವೀಕ್ ಆಗ್ಬಿಡ್ತೀವಿ, ಆರೋಗ್ಯ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ, ನಮ್ಮ ಮೈಯಲ್ಲಿರುವಂಥ ರಕ್ತ ಎಲ್ಲ ಕಡ್ಕೊಂಡ್ಬಿಡ್ತೀವಿ, ಈ ಥರದ ಒಂದು ತಪ್ಪು ತಿಳುವಳಿಕೆ ನಮ್ಮ ಜನರಲ್ಲಿದೆ. ನೋಡ್ರಿ, ಈಗ ಅವರು 75 ಬಾರಿ ಅವರ ದೇಹದಲ್ಲಿರುವಂಥ ರಕ್ತವನ್ನು ದಾನ ಮಾಡಿ ಎಲ್ಲರಿಗಿಂತಲೂ ತುಂಬ ನೀಟಾಗಿ ಸದೃಢವಾಗಿ ಕೂತಿದ್ದಾರೆ ಅಲ್ಲಿ. ನಿಮಗೊಂದು ಸತ್ಯವನ್ನು ಹೇಳಲಿಕ್ಕೆ ಬಯಸ್ತೀನಿ. ರಕ್ತದಾನ ಯಾಕೆ ಮಾಡಬೇಕು ಅಂತಂದರೆ, ಅತ್ಯಂತ ಅಪಾಯದ ಸಂದರ್ಭ, ಅಪಘಾತಗಳು ಅಥವಾ ಆಪರೇಷನ್ ಮಾಡುವಂಥ ಸಂದರ್ಭಗಳಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ರಕ್ತ ಬೇಕಾಗ್ತದೆ. ರಕ್ತ ಬೇಕು ಅಂದಾಗ ಯಾರೂ ಸಹ ಇಂಥ ಜಾತಿಯವ್ರ ರಕ್ತನೇ ಕೊಡ್ರಿ, ಇಂಥ ಧರ್ಮದವ್ರ ರಕ್ತನೇ ಕೊಡ್ರಿ, ಇಂಥ ಭಾಷೆಯವ್ರ ರಕ್ತನೇ ಕೊಡ್ರಿ ಅಂತ ಯಾರು ಕೇಳಲ್ಲ. ಎಲ್ಲ ಒಂದೇ, ನಾವು ಮನುಷ್ಯರು, ನಾವೆಲ್ಲ ಮಾನವೀಯತೆಯನ್ನು ಇಟ್ಕೊಂಡು ಬೆಳೀತಾ ಇರುವಂಥವ್ರು. ಮಾನವ ಕುಲಂ ತಾನೊಂದೇ ಒಲಂ ಅಂತೇಳಿ ಪಂಪ ಹೇಳಿದಾರಲ್ಲ, ಅದೇ ರೀತಿಯಾಗಿ ಇಡೀ ಮನುಷ್ಯ ಕುಲ ಎಲ್ಲ ನಾವೆಲ್ಲ ಒಂದೇ. ನಾವೆಲ್ಲರೂ ಯಾವುದೇ ಜಾತಿ ಭೇದ ಲಿಂಗ ತಾರತಮ್ಯಗಳಿಲ್ಲದೆ ನಾವೆಲ್ಲರೂ ಒಂದು ಅಂತ ತೋರಿಸ್ಕೊಳ್ಳೋದು ನೋಡ್ರಿ, ಈ ಒಂದು ವಿಚಾರದಲ್ಲಿ ನಮಗೆಲ್ಲ ಗೊತ್ತಾಗ್ತದೆ. ಹಾಗಾಗಿ ನಾವು ಈ ಒಂದು ಅಂಶವನ್ನು ಇಲ್ಲಿ ಪುಟಾಣಿಗಳಾದಂಥ ಮಕ್ಕಳು, ಹಿರಿಯರು ಎಲ್ಲರೂ ಸಹ ಗಮನಿಸಬೇಕಾಗ್ತದೆ. ತುಂಬ ಶ್ರೇಷ್ಠವಾದಂಥ ಕೆಲಸವನ್ನು ನಮ್ಮ ಕೃಷ್ಣವರು ಮಾಡಿದ್ದಾರೆ. ಅವರಿಗೆ ನಮ್ಮ ನಾಟ್ಯಕಲಾ ಸಂಘದಿಂದ ಮತ್ತು ನಮ್ಮ ಸಂಘಟನೆ CITU ಸಂಘಟನೆಯಿಂದಲೂ ಸಹ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮಗೆ ಫೋನ್ ಬರ್ತದೆ, ಸರ್ ನಮಗೆ ಓ ಪಾಸಿಟಿವ್ ಬ್ಲಡ್ ಬೇಕು, ಓ ನೆಗೆಟಿವ್ ಬ್ಲಡ್ ಬೇಕು, A positive blood ಬೇಕು ಅಂತಾರೆ. ಸರಿ ಆಯಿತು, ಅಡ್ಜಸ್ಟ್ ಮಾಡೋಣ ಅಂತೇಳಿ ನೀವು ಕೊಡ್ಬೋದಲ್ಲ ಅಂತಂದಾಗ, ಇಲ್ಲ ನಮಗೆ ಆಗಲ್ಲ ಅಂತಾರೆ. ಅಂದರೆ ಅವ್ರ ತಿಳುವಳಿಕೆ ಕಡಿಮೆ. ಅಂದರೆ ನಾವು ಬ್ಲಡ್ ಕೊಡಬಾರ್ದು, ಬೇರೆಯವ್ರು ಕೊಡ್ಬೋದು, ಬೇರೆಯವರಿಂದ ತಗೋಬೋದು, ನಾವು ಕೊಡೋದಕ್ಕೆ ಕಷ್ಟ ಅನ್ನುವಂಥ ರೀತಿಯಲ್ಲಿ ಕೆಲವರು ಮಾತಾಡ್ತಾರೆ. ಅಂದರೆ ತಿಳುವಳಿಕೆ ದೋಷ ಇರ್ತದದು. ಖಂಡಿತ ಹೇಳ್ತೀವಿ, ರಕ್ತದಾನ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸ್ತದೆ, ಹಾರ್ಟ್ ಅಟ್ಯಾಕ್ ಬರಲ್ಲ, ಶುಗರ್ ಲೆವೆಲ್ ಕಡಿಮೆ ಆಗ್ತದೆ, ಸುಸ್ತಾಗಲ್ಲ. 6 ತಿಂಗಳಿಗೊಂದು ಸಾರ್ತಿ ಕೊಡ್ಬೋದು ಅಲ್ವಾ ಸರ್? 3 ತಿಂಗಳಿಗೊಂದು ಸಾರ್ತಿ ಕೊಡ್ಬೋದು. ಇದರಲ್ಲಿ ಮಹಿಳೆಯರೂ ಸಹ ಕೊಡ್ಬೋದು. ಕೆಲವು ವಿಚಾರಗಳಿರ್ತವೆ, ಅದನ್ನೆಲ್ಲ ನಾನು ಹೇಳಕ್ಕೆ ಹೋಗಲ್ಲ. ಆ ಸಂದರ್ಭ ಬಿಟ್ಟು ಮಹಿಳೆಯರು ಸಹ ಕೊಡ್ಬೋದು, ಪುರುಷರು ಸಹ ಕೊಡ್ಬೋದು. ಅವ್ರು ಟೆಸ್ಟ್ ಮಾಡ್ತಾರೆ. ನಾವು ಹೋಗಿದ ತಕ್ಷಣವೇ ಏನೋ ಪೈಪ್ ಹಾಕೇನೋ ಮೋಟ್ರ್ ಹಾಕೇನೋ ಎಳ್ಕೊಳಲ್ಲ, ಅದು ಒಂದು ಲಿಮಿಟ್ ಇರ್ತದೆ. ಆ ಲಿಮಿಟಲ್ಲೇ ಅವ್ರು ತಗೊಳ್ಳೋದು. ಅದನ್ನು ನಾವು ಸೀರಿಯಸ್ ಆಗಿ ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದೆ. ಮತ್ತು ನಮ್ಮ ಎಲ್ಲ ಸ್ನೇಹಿತರಿಗೂ ಈ ಒಂದು ವಿಚಾರವನ್ನು ತಿಳಿಸ್ಬೇಕಾಗ್ತದೆ. ನಾವು ಆರೋಗ್ಯವಂತ ಸಮಾಜವನ್ನು ಕಟ್ಟಬೇಕು ಅಂತಂದರೆ ಈ ರೀತಿಯಾದಂಥ ಒಂದು ವಿಚಾರಗಳಲ್ಲಿ ನಾವೆಲ್ಲರೂ ಐಕ್ಯತೆಯನ್ನು ಸಾಧಿಸಬೇಕಾಗ್ತದೆ, ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗ್ತದೆ. ನೋಡ್ರಿ, ಇಂಥ ಮಹಾನುಭಾವರ ಹೆಸರಿನಲ್ಲಿ ಇಂಥ ಸ್ಮರಣೆ ಮಾಡಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಸಂಜೆ ಅಂತ ಹೇಳ್ತಾ ಇಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.